ಈ ಕಾರ್ಯಕರ್ತರು ಮತ್ತು ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ಬೀದರ್ ಸಮಿತಿ ಬೀದರ್ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾದಂಥ ಶ್ರೀಮತಿ ಲಕ್ಷ್ಮೀ ದಂಡೆ ಮಾತಾಡ್ತಾ ಇದ್ದೇನೆ. ಹಲವಾರು ಐವತ್ತು ವರ್ಷದಿಂದ I C D S ಯೋಜನೆ ಅಡಿ ಆ, ಪ್ರಾರಂಭವಾಗಿದೆ. ಅದರಲ್ಲಿ ಐವತ್ತು ವರ್ಷಗಳಿಂದ ಸತತವಾಗಿ ಅಂಗನವಾಡಿ ಕಾರ್ಯಕರ್ತೆಯರು ಸೇವೆ ಸಲ್ಲಿಸ್ತಾ ಬಂದಿದ್ದೇವೆ. ಅಂಗನವಾಡಿ ಕಾರ್ಯಕರ್ತರು ಐದುನೂರರಿಂದ ಒಂದೂರ ಇಪ್ಪತ್ತೈದು ರೂಪಾಯಿಯಿಂದ ಹಾಗೂ ಸಹಾಯಕರು ಐವತ್ತು ರೂಪಾಯಿಯಿಂದ ಇಲ್ಲಿವರೆಗೂ ನಾವು ದುಡಿಯುತ್ತಾ ಬಂದಿದ್ದೇವೆ. ನಮ್ಗೆ ಹನ್ನೊಂದು ಸಾವಿರ ಐದುನೂರು ರೂಪಾಯಿ ಸಂಬಳ ಆಗಿದೆ. ಅದು ಐವತ್ತು ವರ್ಷಗಳಿಂದ ಸತತವಾಗಿ ದುಡ್ದಾಗ. ನಮ್ಮ ಈಗೆಲ್ಲ ಬೆಲೆ ಏರಿಕೆ ಆಗಿದೆ. ನಮ್ಮ ಅಂಗನವಾಡಿ ಕಾರ್ಯಕರ್ತರದ್ದು ಕೆಲವೊಬ್ರದ್ದು ಎಷ್ಟೊಂದು ಪ್ರಾಬ್ಲಮ್ಗಳಿವೆ. ನಮ್ಮ ಮಕ್ಕಳ ಎಜುಕೇಷನ್ ಇದೆ, ನಮಗೆ ಆರೋಗ್ಯ ಇದೆ, ನಮ್ಮ ನಮ್ಮ ಹೆಲ್ತ್ ಪ್ರಾಬ್ಲಮ್ಗಳಿದೆ, ನಮಗೆ ಹಲವಾರು ಕೆಲಸಗಳಿರ್ತವೆ. ಆ, ಅದಕ್ಕೋಸ್ಕರ ನಾವು ದೇಶದಾದಂಥ ಮಹಿಳೆಯರೆಲ್ಲ ಗರ್ಭಿಣಿಯರು, ಬಾಣತಿಯರು, ಕಿಶೋರಿಯರು, ಅಪೌಷ್ಟಿಕತೆ, ರಕ್ತಹೀನತೆ, ಆರೋಗ್ಯ ಸಮಸ್ಯೆಗಳನ್ನು ತಡೆ ಹಾಕುವುದು ಹೀನತೆ ಆ, ಹಿನ್ನೆಲೆಯಲ್ಲಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಅಕ್ಟೋಬರ್ ಎರಡರಂದು ಪ್ರಾರಂಭಲಾದ ಶಿಶು ಅಭಿವೃದ್ಧಿ ಆ, ಸಮಗ್ರ ಶಿಶು ಅಭಿವೃದ್ಧಿ I C D S ಪರಿಣಾಮಕಾರಿ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಆದರೆ ನಮಗೆ ನಮ್ಮ ಕನಿಷ್ಠ ವೇತನ ಕೊಡ್ರಿ ಅಂತ ನಾವು ಎಷ್ಟೇ ಹೋರಾಟ ಮಾಡಿದ್ರು ಕೊಡ್ತಾ ಇಲ್ಲ. ಈಗ ನಾವು ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಬೆಂಗಳೂರು ಚಲೋ ಹೋರಾಟವನ್ನು ರಾಜ್ಯದಂತ ಅಂಗನವಾಡಿ ಕಾರ್ಯಕರ್ತರು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಮ್ಮ ಬೀದರ್ ಜಿಲ್ಲೆಯಿಂದ ಆ, ಏಳು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಬೆಂಗಳೂರು ಚಲೋಕ್ಕೆ ಹೋಗ್ತಾ ಇದ್ದೀವಿ. ಆದ್ರೆ ಸುಮಾರು ನಾವು ಐದುನೂರು ಜನರು ಹೋರಾಟಕ್ಕೆ ಹೋಗ್ತಲಿದ್ದೇವೆ. ಕೆಲವೊಬ್ಬರು ಬಸ್ಸಿನಲ್ಲಿ ನಡ ಹೊಂಟಿದ್ದಾರೆ, ಕೆಲವೊಬ್ಬರು ಟ್ರೈನಿನಲ್ಲಿ ಹೊಂಟಿದ್ದೇವೆ. ಎಲ್ಲರಿಗೆ ಯಾವ ರೀತಿ- ರೀತಿ ಅನುಕೂಲ ಆಗುತ್ತೆ ಆ ಥರ ಬರಬೇಕಾಗುತ್ತೆ, ಹೊಂಟಿದ್ದಾರೆ. ಆದರೆ ಈ ಸಲ ನಮ್ಗೆ ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸಹಾಯಕರಿಗೆ ಹನ್ನೆರಡು ಸಾವಿರ ರೂಪಾಯಿ ಆ, ಕು- ಸರ್ಕಾರ ಕೊಡುವವರೆಗೂ, ನಮ್ಮ ಬೀಡೆ ನಮ್ಮ ಬೇಡಿಕೆಯನ್ನು ಈಡೇರಿಸುವವರೆಗೂ ನಾವು ಒಂದಿನ ಆಗಲಿ, ಎಂಟು ದಿನ ಆಗಲಿ, ಒಂದು ತಿಂಗಳಾದರೂ ಆ ಜಾಗವನ್ನು ಕದಲಿ ಬರೋದಿಲ್ಲ. ನಮ್ಮ ಮನೆ ಮಠ ಸಂಸಾರ ಪ್ರತಿ ಒಂದು ಬಿಟ್ಟು ನಾವು ಈ ಹೋರಾಟಕ್ಕೆ ಬೀದಿಗಿಳಿದು ಬಂದಿದ್ದೇವೆ. ನಾವು ಇದು ಈಡೇರುವವರೆಗೂ ಬರೋದಿಲ್ಲ. ಮತ್ತು ನಮ್ದು ಇನ್ನೊಂದು ಬೇಡಿಕೆ, ಗುಜರಾತಿನಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಸರ್ಕಾರ ನೌಕರರೆಂದು ಪರಿಗಣಿಸಬೇಕೆಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಆದ ಅದೇ ಥರ ಗುಜರಾತಿನಲ್ಲಿ ಯಾವ ಥರ ಆದೇಶ ಆಗಿದೆಯೋ ಆ ಆದೇಶಕ್ಕೆ ಬದ್ಧರಾಗಿ ನಮ್ಮ ಕೇಂದ್ರ ಸರ್ಕಾರದ ನಮ್ಮ ರಾಜ್ಯದವರು ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಆ, ಅಂಗನವಾಡಿ ಕಾರ್ಯಕರ್ತರಿಗೆ ಡಿ ಗ್ರೂಪ್ ಎಂದು ಪರಿಗಣಿಸಬೇಕು ಹಾಗೂ ಅಂಗನವಾಡಿ ಸಹಾಯಕರಿಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಸಿ ಗ್ರೂಪ್ ಎಂದು ಪರಿಗಣಿಸಬೇಕು ಹಾಗೂ ಸಹಾಯಕಿಯರಿಗೆ ಡಿ ಗ್ರೂಪ್ ಎಂದು ಪರಿಗಣಿಸಬೇಕು. ಇವೆರಡರಲ್ಲಿ ಯಾವುದಾದ್ರೂ ನಮ್ಮ ಬೇಡಿಕೆ ಈಡೇರಿಲ್ಲ ಅಂದ್ರೆ ನಾವು ಅಲ್ಲಿಂದ ಬರೋದೇ ಇಲ್ಲ ಅಂಥೇಳಿ ನಾನು ನಮ್ಮ ಇವತ್ತಿನ ದಿನ ನಾನು ಮಾತಾಡೋದು. ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಇಪ್ಪತ್ತೇಳನೇ ತಾರೀಕಿಗೆ ಹೋರಾಟಕ್ಕೆ ಬಂದು ಈ ಹೋರಾಟದಲ್ಲಿ ಯಶಸ್ವಿಗೊಳಿಸಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇನೆ.
ಬೀದರ್ದಾಗ ಎಲ್ಲೆಲ್ಲಿ ತಾವು ಮನವಿ?
ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಧಿಕಾರಿಯವರಿಗೆ ಕೊಟ್ಟಿವಿ ಹಾಗೂ ಕನ್ಸೆಟ್ C D P all taluka C D ಪಿಗಳಿಗೆ ಕೊಟ್ಟಿದ್ದೀವಿ, ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳಿಗೆ ಹಾಗೂ ನಮ್ಮ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರಿಗೆ ಕೊಟ್ಟಿವಿ ಹಾಗೂ ಸಾಗರ್ ಖಂಡ್ರೆ ಅವ್ರಿಗೆ ಕೊಟ್ಟಿವಿ, ಆಮೇಲೆ ಕೆ ಜೆ ಆರ್ಜ ಅವರಿಗೆ ಕೊಟ್ಟಿವಿ, ಆಮೇಲೆ ಬೆಲ್ದಾಳೆ ಸರ್ರಿಗೆ ಕೊಡ್ತಾ ಇದ್ದೀವಿ. ಬೀದರ್ ಜಿಲ್ಲೆಯಲ್ಲಿ ಮೂರು ಸಾವಿರ ಐದುನೂರು ಮಂದಿ ಅಂಗನವಾಡಿ ಕಾರ್ಯಕರ್ತರು, ಮೂರು ಸಾವಿರ ಸಹಾಯಕಿಯರು ಬೀದರ್ ಜಿಲ್ಲೆಯಲ್ಲಿ.
ತಮ್ಮ ಹೆಸರು ರೀ?
ನನ್ನ ಹೆಸರು ಲಕ್ಷ್ಮೀ ದಂಡೆ. ನಾನು ಸ್ವಾತ್ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ಜಿಲ್ಲಾಧ್ಯಕ್ಷ.